ಲಕ್ಷ್ಮೀ ಹಬ್ಬಕ್ಕೆ ಸೀರೆ ಹೆಂಗೆ ಮಡ್ಸೋದಂತ ತೋರಿಸ್ತಾರೆ ನೋಡ್ರಿ. ಈ ಸೆರಗು ಮ್ಯಾಗ ಮಾಡಿ ಮಡ್ಚ್ಬೇಕು ನೋಡ್ರಿ. ಮಡ್ಚ ದಡಿ ಮುಂದೆ ಬರ್ಬೇಕು ನೋಡ್ರಿ. ಅದು ಅದ್ರೊಳಗೆ ಒಂದು ರಟ್ಟಿಟ್ಟು ಮಡ್ಚ್ಬೇಕು ರೀ. ರಟ್ಟು ಇಡ್ತಾರೆ ನೋಡ್ರಿ, ಯಾವ್ದಾರ ಒಂದು ಲಗ್ನ ಪತ್ರ ಇಡ್ರಿ, ಮನ್ಯಾಗ ಯಾವಾರ ಸ್ಕೂಲಿನ ರಟ್ಟು ಇರ್ತಾವಲ್ಲ ರೀ, ಪುಸ್ತಕಿನ ಬುಕ್ಕಿನ ಅದನ್ನ ಇಡ್ರಿ. ಹಿಂಗೆ ಮಡ್ಚ್ಕೊಂತ ಹೋಗ್ಬೇಕು ನೋಡ್ರಿ.
ಮತ್ತು ಇದನ್ನ ಹಿಂಗೆ
ದಂಡಿ ಮಟ್ಟ ಹಿಂಗೆ ಮಡ್ಚ್ಬೇಕು ನೋಡ್ರಿ. ಈಗ ಇಲ್ಲಿ ಹಿಂಗೆ ಹೊಳಸ್ಬೇಕು ನೋಡ್ರಿ.
ಇದನ್ನ ಹಿಂಗೆ ಮಾಡಿ ಪೂರ ಸುತ್ತಬಾರ್ದು.
ಇಲ್ಲಿ ಈ ಥರ ದಂಡಿ ಸುತ್ತಬಾರ್ದ್ರಿ. ಈಗ ನೋಡ್ರಿ ಹಿಂಗಿರ್ತದೆ ಇದು. ಲಕ್ಷ್ಮೀ ಪೂಜೆಗೆ ಹಿಂಗೆ ಮಡ್ಚ್ಬೇಕು ನೋಡ್ರಿ. ಬ್ಲೌಸ್ ಪೀಸು ಇಡುದ್ರಿ, ಅದನ್ನ ಹೆಂಗೆ ಮಡ್ಸೋದಂತ ತೋರಿಸ್ತಾರೆ ನೋಡ್ರಿ. ಈಗ ಹಿಂಗೆ ಮಡ್ಚ್ಬೇಕು ನೋಡ್ರಿ. ಅದು ಬ್ಲೌಸ್ ಪೀಸಿನ ದಡಿ ಮುಂದೆ ಬರ್ಬೇಕು ನೋಡ್ರಿ. ಈಗ ಆ ದಡಿ ಮುಂದೆ ಬರಂಗೆ ಮಡ್ಚ್ಬೇಕು ನೋಡ್ರಿ ಹಿಂಗತ್ತೆ. ಈಗ ಹಿಂಗತ್ತೆ ಸ್ವಲ್ಪ ಮಡ್ಚ್ಬೇಕ್ರಿ. ಆಮೇಲೆ ತ್ರಿಕೋನ ಆಕಾರ ಈ ದಂಡಿಗೆ ಬರ್ಬೇಕು ಹೊಳ್ಳಿ. ಆಗ ಈ ಥರ ಬರ್ತದೆ ನೋಡ್ರಿ. ಹಿಂಗೆ ಮಾಡ್ಕೊತ ಹೋಗ್ಬೇಕ್ರಿ ಪೂರ್ತಿ ಮುಗಿಯೋವರೆಗೂ ಹಿಂಗೆ ಮಡ್ಚ್ಬೇಕು ನೋಡ್ರಿ. ಆ ದಂಡಿಗೆ ಈ ದಂಡಿಗೆ ಹಿಂಗೆ ಬಂದ್ಬಿಡುತ್ತೆ ತ್ರಿಕೋನ ಆಕಾರ. ಈಗ ತಟ್ಟಗಿದ್ದಾಗ ಇದ್ರೊಳಗೆ ತುರುಕ್ಬೇಕ್ರಿ ಅದು ಹಿಂಗತ್ತೆ. ಈಗ ಇದ್ರೊಳಗೆ ತುರುಕಿದ್ರೆ ನೋಡ್ರಿ, ಸೀರೆ ಒಳಗೆ ಹಿಂಗೆ ಒಳಗಿಟ್ಟು ಈಗ ಇಷ್ಟ ಕಾಣ್ತಿರ್ಬೇಕು ನೋಡ್ರಿ. ಯಾಕಂದ್ರೆ ಅದು ಲಕ್ಷ್ಮಿಗೆ ಹಿಂಗೆ ಏರಿಸ್ತಾರೆ. ಇದಕ್ಕೆ ಈ ದಾರ ಕಟ್ತಾರೆ ನೋಡ್ರಿ, ಅದ್ರೊಳಗೆ ಇಟ್ಟು ಅದ್ರೊಳಗೆ ಕೌದಿ ದಾರ ತೊಗೋರಿ. ಕೌದಿ ದಾರ ತೊಗೊಂಡು ಎರಡು ಸುತ್ತು ಸುತ್ತಿ ಕಟ್ರಿ. ಅಂದ್ರೆ ಅದು ಉಚ್ಚಂಗಿಲ್ಲ ರೀ ಒಳಗೆ ಇಟ್ಟಿರೋ ಬ್ಲೌಸ್ ಪೀಸ್. ಈಗ ತಳಗ್ನು ಹಿಂಗೆ ಕಟ್ಬೇಕು ನೋಡ್ರಿ. ಎರಡು ಸುತ್ತು ಸುತ್ತರಿಬೇಕು ರೀ ದಾರಾನ. ಕೌದಿ ದಾರ ತೊಗೋರಿ, ರೀಲ್ ದಾರ ಗಟ್ಟಿ ಆಗಲ್ರಿ ಅದು. ಎರಡು ಸುತ್ತು ತೊಗೊಂಡು ಕಟ್ಟಿಬಿಡೋದು ನೋಡ್ರಿ. ಈಗ ಅಲ್ಲಿ ಬೀಗತ್ನ್ಯಾಗ ಕಟ್ಬೇಕ್ರಿ. ಯಾಕಂದ್ರೆ ಮಧ್ಯದಾಗ ಯಾವ್ದಾರ ಬುಕ್ ನೋಡ್ಬೇಕಾರೆ ಇಡ್ರಿ, ಲಗ್ನ ಪತ್ರ ಇಡ್ರಿ. ಅಂದ್ರೆ ಸೆಟು ನಿಂದಿರ್ತೈತೆ ರೀ ಸೀರೆ. ಅದು ಇರ್ಕಲ್ ಸೀರೆ ಇರಲಿ ಪತ್ಲಿ ಇರಲಿ. ಈಗ ಈ ಥರ ಕಟ್ಬೇಕು ನೋಡ್ರಿ. ಹಿಂಗತ್ತೆ ಲಕ್ಷ್ಮಿಗೆ ಹಿಂಗತ್ತೆ ಚರ್ಗಿ ಮುಂದಿಟ್ಟು ಪೂಜೆ ಮಾಡಿಬಿಡೋದು ನೋಡ್ರಿ. ದೀಪಾವಳಿ ಲಕ್ಷ್ಮಿಗೆ ಹಿಂಗೆ ಮಾಡಿಸ್ಬೇಕು ನೋಡ್ರಿ ಸೀರೆ ಬ್ಲೌಸ್.